ನಮಸ್ತೆ ಎಲ್ರಿಗೂ. ಈಗ ಒಂದು ಸಿಂಪಲಾಗಿ ವೆಜಿಟೆ Vegetable Pulao ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ನಾನಿಲ್ಲಿ ಒಂದು ಈರುಳ್ಳಿ, ಒಂದು ಟೊಮೆಟೊ, ಒಂದು ಹಸಿಮೆಣಸಿನ್ಕಾಯಿ ತಗೊಂಡಿದ್ದೇನೆ. ತರಕಾರಿಗೆ ಬೀನ್ಸು, ಕ್ಯಾರೆಟು ತಗೊಂಡಿದ್ದೇನೆ. ಹಾಗೆ ಮಸಾಲೆ ಪದಾರ್ಥಗಳು ಚಕ್ಕೆ, ಪತ್ರೆ, ಬೆಳ್ಳುಳ್ಳಿ ಬೆಳ್ಳುಳ್ಳಿ ಶುಂಠಿ, ಲವಂಗ, ಏಲಕ್ಕಿ, ಕಾಳುಮೆಣಸು, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ತಗೊಂಡಿದ್ದೇನೆ. ಈಗ ನಾವು ಕುಕ್ಕರಲ್ಲೇ ಮಾಡ್ತಾ ಇರೋದ್ರಿಂದ ಕುಕ್ಕರನ್ನು ತಗೊಂಡಿದ್ದೇನೆ. ಕುಕ್ಕರಲ್ಲಿ ಎರಡು ಚಮಚ ಎಣ್ಣೆ, ಎರಡು ಚಮಚ ತುಪ್ಪ ಹಾಕ್ಕೊಂಡಿದ್ದೇನೆ. ಇದಕ್ಕೆ ಒಂದು ಅರ್ಧ ಚಮಚ ಸೋಂಪನ್ನು ಹಾಕಿದ್ದೇನೆ. ಸೋಂಪು ಹಾಕೋದ್ರಿಂದ ಪಲಾವಿನ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಒಣ ಮಸಾಲೆಗಳನ್ನೆಲ್ಲ ಹಾಕ್ತಾ ಇದ್ದೇನೆ. ಈ ಮಸಾಲೆ ಪದಾರ್ಥಗಳು ನಾನು ಒಂದು ಗ್ಲಾಸ್ ಅಕ್ಕಿ ಅಳ ಅಕ್ಕಿಯ ಅಳತೆಗೆ ಸರಿಯಾಗಿ ತಗೊಂಡಿದ್ದೇನೆ. ಅಕ್ಕಿ ಜಾಸ್ತಿ ಇತ್ತಂತ ಹೇಳಿದರೆ ಸ್ವಲ್ಪ ಜಾಸ್ತಿ ಮಸಾಲೆ ಪದಾರ್ಥಗಳು ಬೇಕಾಗ್ತವೆ. ಈಗ ನೋಡಿ, ಈ ಮಸಾಲೆ ಪದಾರ್ಥಗಳನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಹುರಿಬೇಕು. ಹುರಿದ ಮೇಲೆ ನಾವು ಇದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ನಾನಿಲ್ಲಿ ಜಜ್ಜಿಕೊಂಡಿದ್ದು, ಪೇಸ್ಟ್ ಮಾಡಿದ್ದಲ್ಲ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಟೊಮೆಟೊ ಹಾಗೂ ಹಸಿಮೆಣಸಿನ್ಕಾಯಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೇನೆ. ಸ್ವಲ್ಪ ಈರುಳ್ಳಿಯ ಬಣ್ಣ ಕೆಂಪಗೆ ಬರುವ ತನಕ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಇದಕ್ಕೆ ತರಕಾರಿಗಳನ್ನು ಹಾಕಬೇಕು. ತರಕಾರಿ ನಿಮ್ಮಲ್ಲಿ ಯಾವ ತರಕಾರಿ ಇದೆಯೋ ಅದು ತರಕಾರಿನ ಹಾಕ್ಬೋದು. ಅಂದರೆ ನಾನಿಲ್ಲಿ ಇದ್ದಿದ್ದು ನನ್ನ ಹತ್ರ ಕ್ಯಾರೆಟ್ ಮತ್ತು ಬೀನ್ಸ್ ಅಷ್ಟೇ. ನೀವು ಕಾಲಿಫ್ಲವರ್ ಹಾಕೋಬಹುದು, ಕ್ಯಾಪ್ಸಿಕಮ್ ಹಾಕೋಬಹುದು, ಅಥವಾ ಹಸಿ ಬಟಾಣಿ ಇತ್ತಂದರೆ ಹಸಿ ಬಟಾಣಿಯನ್ನು ಹಾಕೋಬಹುದು, ಅಥವಾ ಬಟಾಣಿ ಒಣ ಬಟಾಣಿ ಇತ್ತಂದರೆ ಒಣ ಬಟಾಣಿಯನ್ನು ಮುಂಚಿನ ದಿವಸ ರಾತ್ರಿ ನೆನೆಸಿಟ್ಟು ನಂತರ ಯೂಸ್ ಮಾಡ್ಬೋದು. ಈಗ ನೋಡಿ, ವೆಜಿಟೇಬಲ್ಗಳನ್ನೆಲ್ಲ ಹಾಕಿದ್ದೇನೆ. ವೆಜಿಟೇಬಲನ್ನು ಹಾಕಿದ ಮೇಲೆ ಇದಕ್ಕೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಪುದೀನ ಹಾಕೋದ್ರಿಂದ ಪಲಾವ್ನ ರುಚಿ ಬಿರಿಯಾನಿ ಟೇಸ್ಟೇ ಬರುತ್ತೆ. ಇಲ್ಲಿ ನೋಡಿ, ಇಲ್ಲಿ ನನ್ನ ಹತ್ರ ಹಸಿ ಕೊತ್ತಂಬರಿ ಸೊಪ್ಪು ಇದ್ದಿರಲಿಲ್ಲ, ನಾನು ಒಣಗಿಸಿಟ್ಕೊಂಡಿರ್ತೀನಿ. ಆ ಒಣಗಿದಂತಹ ಸೊಪ್ಪನ್ನು ಹಾಕಿದ್ದೇನೆ. ನಿಮ್ಮ ಹತ್ರ ಹಸಿ ಕೊತ್ತಂಬರಿ ಸೊಪ್ಪಿತ್ತಂದರೆ ಹಸಿ ಕೊತ್ತಂಬರಿ ಸೊಪ್ಪನ್ನೇ ಹಾಕಿ, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಈಗ ಇವೆಲ್ಲವನ್ನು ಹುರಿಬೇಕು ಚೆನ್ನಾಗಿ. ಈಗ ನೋಡಿ, ಈ ಗ್ಲಾಸಲ್ಲಿ ನಾನು ಒಂದು ಗ್ಲಾಸ್ ಅಕ್ಕಿಯನ್ನು ತಗೊಂಡಿದ್ದೇನೆ. ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನೀರು ಬಸಿದು ಅದಕ್ಕೆ ಹಾಕೋಬೇಕು ಕುಕ್ಕರಿಗೆ. ಅದರ ಜೊತೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಂದು ಅರ್ಧ ಚಮಚ ಅರಶಿನ ಪುಡಿ, ಅದೇ ರೀತಿ ಒಂದು ಚಮಚ ಗರಂ ಮಸಾಲೆ ಪೌಡ್ರನ್ನ ಹಾಕಿದ್ದೇನೆ. ನೆನಪಿಟ್ಕೊಳ್ಳಿ, ಇವೆಲ್ಲ ನಂದು ಒಂದು ಗ್ಲಾಸಿನ ಅಳತೆಗೆ ಸರಿಯಾಗಿ ಹಾಕ್ಕೊಂಡಿದ್ದೇನೆ. ಈಗ ಮತ್ತೆ ಸ್ವಲ್ಪ ಇದನ್ನು ಒಂದು ಎರಡು ನಿಮಿಷ ಹುರಿಬೇಕು. ಅಕ್ಕಿ ಜೊತೆ ತರಕಾರಿಗಳು, ಮಸಾಲೆಗಳು ಎಲ್ಲವನ್ನು ಹುರಿದ ಮೇಲೆ ಒಂದು ಗ್ಲಾಸಿಗೆ ಎರಡೂವರೆ ಗ್ಲಾಸ್ ನೀರು ಪ್ಲಸ್ ಅರ್ಧ ಗ್ಲಾಸು ತರಕಾರಿಗೆ ಅಂತ ಹೇಳ್ಕೊಂಡು ನೀರನ್ನು ಹಾಕಿ ಕುಕ್ಕರಲ್ಲಿ ಒಂದು ಕುದಿ ಬಂದ ಮೇಲೆ ಕುಕ್ಕರ ಮುಚ್ಚಳವನ್ನು ಮುಚ್ಚಿ ಎರಡು ವಿಸಿಲ್ ಮಾಡಿದರೆ ರುಚಿ ರುಚಿಯಾದಂತಹ ಪಲಾವ್ ರೆಡಿ.